ಜನಪ್ರತಿನಿಧಿಯಾಗಿ ಕಪಾಳ ಮೋಕ್ಷ ಮಾಡಿರೋದು ಎಂತ?
ನಾವು
ಅದು ನಾನ್ ಹೇಳಲಿಕ್ಕಾಗಲ್ಲ, ನೀವು ಸಮರ್ಥಿಸ್ಕೋಬೇಕು, ಅದು ನೀವು ಅರ್ಥ ಮಾಡ್ಕೋಬೇಕು ಅದನ್ನ, ಆಯ್ತಾ?
ಅರ್ಥ ಮಾಡ್ಕೊಂತೀವಿ.
ಅಲ್ಲ ಮೇಡಮ್, ನಾವು
ಹೊಡಿ ಅಂತಾನೂ ಹೇಳಿಲ್ಲ, ಇವ್ರಿಗೆ ಹೊಡ್ಸ್ಕೊಳ್ಳಿ ಅಂತಾನೂ ಹೇಳಿಲ್ಲ.
ನಿಮ್ಮ ಹಂತದಲ್ಲಿ
ನಿಮ್ಮ ಹಂತದಲ್ಲಿ ಏನಾರ ಇದ್ರೆ ಕಾರ್ಯ.
ನಿಮ್ಮ ಹಂತದಲ್ಲಿ ಏನಾರ ನೀವು ಹೊಡೆದಿರೋದ್ ನಾವ್ ಹೇಳ್ತಾ ಇಲ್ಲ ಮೇಡಮ್, ಇದಕ್ಕೆ ನಾವ್ ಹೇಳ್ತಿರೋದು.
ಇದಕ್ಕೆ ಇದು ನಾನ್ ಮಾಡ್ತೀನಿ. ಇದು
ಅವ್ರು ಹೊಡೆದಿರೋದ್ನ ಅವ್ರು ಅನುಭವಿಸ್ಕೊಂಡ್ರೆ ಆ ಪರಿಣಾಮ ಬೇರೆ ಅದು.
ಮೇಡಮ್, ಪನಿಷ್ಮೆಂಟ್ ಏನು ಇಲ್ವಾ ಅದಕ್ಕೆ?
ಯಾವ್ದಕ್ಕೆ?
ಈಗ ನೀವು ನಮ್ಮನ್ನ ನೀವು ಯಾರು ನಮ್ಮನ್ನ ಕೇಳಕ್ಕೆ ಅಂತ ಹೇಳಿರಲ್ಲ, ಅದಕ್ಕೆ ಅವ್ರ ಪನಿಷ್ಮೆಂಟ್ ಏನು ಇಲ್ವಾ?
ನಾವೆಂತ ಪನಿಷ್ಮೆಂಟ್ ನೀವು ಕೊಡ್ಬೇಕು.
ಅವ್ರಿಗೆ ನಾವೇನ್
ಅಲ್ಲ ಮೇಡಮ್, ನೀವ್ ಏನಾರ ಒಂದ್ ಗಮನಕ್ಕೆ ತರ್ಬೇಕು ಮೇಡಮ್. ಈ ತರ ಮಾಡ್ಕೊಂಡಿದ್ದಾರೆ, ಈ ಗ್ರಾಮಸ್ಥರು
ಕೇಳಿರಲ್ಲ, ಅದು ಕೇಳಕ್ಕೆ ನೀವು ಯಾರು ಅಂತ ಕೇಳಿರಲ್ಲ, ಅದಕ್ಕೆ ಪನಿಷ್ಮೆಂಟ್ ಅಂತ ನಾವು ಕೇಳ್ತಾ ಇದ್ದೀವಿ ಮೇಡಮ್ ಅಷ್ಟೇ. ಈಗ ನಾವು ಬಿಡಬೇಡ ನೀರಿನ
ಅಲ್ಲ, ನೀವ್ ಯಾರು ಅಂತ ಅವ್ರು ನಿಮ್ಮನ್ ಕೇಳಿದಾಗ ನೀವ್ ಅವ್ರಿಗೆ ಹೇಳ್ಬೇಕು.
ಈಗ ಒಬ್ರು ಮೆಂಬರ್
ನಾನ್ ಹೆಂಗ್ ಹೇಳ್ಲಿಕ್ಕಾಗುತ್ತೆ?
ಎಲ್ಲ ಆಗಕ್ಕೆ ಚುನಾಯಿತ ಪ್ರತಿನಿಧಿ ಐತಲ್ಲ, ಯಶೋದಮ್ಮರೇ ಕುಮ್ಮಕ್ಕು.
ಅಧಿಕಾರಿಗಳು ಅಂತ ನಾವು ಇದು ಮಾಡ್ತೀವಿ ಮೇಡಮ್. ನಾವು ಅದನ್ನ
ಇದು ಯಶೋದಮ್ಮಂದೇ ಕುಮ್ಮಕ್ಕು, ಬೇರೆ ಯಾರು ಮೆಂಬರೇ ಕುಮ್ಮಕ್ಕು.
ನಾನು ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತೀನಿ, ಆಯ್ತಾ? ಈ ಪ್ರಾಬ್ಲಮ್ ಮಾಡ್ತೀನಿ.
ಈಗ ಅವ್ರನ್ನ ಇಲ್ಲಿ ಕರ್ಸ್ರಿ.
ಇದನ್ನ ಏನೋ ಇವ್ರು ಅನಧಿಕೃತವಾಗಿ ಹಾಕೊಂಡಿರೋದು ಅವ್ರದ್ದು ತಪ್ಪು. ಅವರು ಇವಾಗ ವಾರ್ನ್ ಮಾಡಿ ಅದನ್ನ ಎಲ್ಲ ಕ್ಲಿಯರ್ ಮಾಡಿಸಿ ಬರ್ತೀನಿ. ಒಂದ್ ವೇಳೆ ಏನಾದ್ರೂ ಮತ್ತೆ ಅದೇ ರೀತಿ ಆಯ್ತು ಅಂತಂದ್ರೆ ನಾನು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀನಿ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಸರ್ಕಾರ ಆಸ್ತಿನ ಮುಟ್ಲಿಕ್ಕೆ ಯಾರೇ ಸಾರ್ವಜನಿಕರಿಗೂ ಅಧಿಕಾರ ಇಲ್ಲ. ನಿಮಗೆ ಬೇಕಿತ್ತು ಅಂತಂದ್ರೆ ರಿಕ್ವೆಸ್ಟ್ ಮಾಡಿ ಕೇಳ್ಕೋಬೇಕು. ಸೊ ನಮ್ ಕಡೆಯಿಂದ ನಾವು ಆದಷ್ಟು ಸಹಾಯ ಮಾಡ್ತೀವಿ, ಆಯ್ತಾ? ಸೊ ನೀವು ಯಾರೇ ಗಮನಕ್ಕೂ ತರ್ತಾನೆ ನಿಮ್ಮ ಅಷ್ಟಕ್ಕೆ ನೀವೇ ಸ್ವಂತಕ್ಕೆ ಇದನ್ನ ಏನಾದ್ರೂ ಬಳಸ್ಕೊಂಡಿರೋದು ಆಯ್ತು ಅಂದ್ರೆ ಅದು ಕಾನೂನು ಬಾಹಿರ. ಅದಕ್ಕೆ ಯಾರಿಗೂ ಅವಕಾಶ ಇಲ್ಲ ಕಾನೂನು ಚೌಕಟ್ಟಲ್ಲಿ. ನಿಮ್ಗಾದ್ರೂ ಅಷ್ಟೇ, ಬೇರೆಯವ್ರಿಗಾದ್ರೂ ಅಷ್ಟೇ, ಕಾನೂನು ಎಲ್ರಿಗೂ ಸೇಮ್. ಬಟ್ ಈಗ ಅವ್ರು ಕೇಳಿದ್ರಲ್ಲ, ನಾವ್ ಯಾರು ಕೇಳಕ್ಕೆ ಅಂತ ಅನ್ನೋದನ್ನ ನೀವ್ ಹೇಳ್ಬೇಕು ಗ್ರಾಮಸ್ಥರು. ನಾವ್ ಈ ಗ್ರಾಮದವ್ರು.
ನಾವ್ ಹೇಳಿದ್ರೆ ನಾವು
ಇದಕ್ಕೆಲ್ಲ ಆಯ್ತು, ಈಗ ಬಂದಿದ್ದೀರಾ, ನನ್ಗೆ ಅಪ್ಲಿಕೇಶನ್
ಹೋಗಿ
ಬೇರೆ ಉದಾಹರಣೆ ನಾವು ಮಾಡ್ಕೋಬೇಕಷ್ಟೇ.
ಅದನ್ನೇ ನಾನು ಹೇಳ್ತಿರೋದು. ಯಾಕೆ ಅಂದ್ರೆ ಅದು ನಿಮ್ಮ ವೈಯಕ್ತಿಕ. ಗ್ರಾಮಸ್ಥರು ನೀವೇ ಆಗಿದ್ದಾಗ ನೀವ್ಯಾರು ಅಂತ ಕೇಳಿದಾಗ ಏನ್ ಉತ್ತರ ಹೇಳಕ್ ಸಾಧ್ಯ ಹೇಳಿ ನೋಡೋಣ.
ನೀವೇ ನಮಗೆ ಕೇಳೋ ರೈಟ್ಸ್ ಇಲ್ಲ ಅಂತಾರಲ್ಲ, ನೀವೇ ಅದನ್ನ
ಕೇಳೋ ರೈಟ್ಸ್ ಇಲ್ಲ ಅಂತ ಹೇಳಂಗೆ ಇಲ್ವಲ್ಲ ಅಣ್ಣ. ನೀನ್ ಗ್ರಾಮಸ್ಥ ತಾನೇ. ನೀನ್ ಗ್ರಾಮಸ್ಥ ತಾನೇ. ನೀನ್ ಗ್ರಾಮದಲ್ಲಿ ಇದೆಯಾ ತಾನೇ? ಈ ಊರಿನ ಸಾರ್ವಜನಿಕ ಆಗಿ, ಈ ಊರಿನ ಗ್ರಾಮಸ್ಥ ಆಗಿ ನನಗೆ ಕೇಳೋ ಅಧಿಕಾರ ಇದೆ, ಕೇಳ್ತಿದ್ದೀನಿ.
ಹಂಗ್ ಕೇಳೋ ಹೊತ್ತಿಗೆ ಅಲ್ವಾ?
ನೀವು ಅದು ನೆಕ್ಸ್ಟ್ ಅದು ಬೇಕಾದಷ್ಟು ಅವಕಾಶಗಳಿದೆ, ನೀವು ಮಾಡ್ಕೊಳ್ಳಿ ಅದನ್ನ.
ಎಲ್ಲಿಗೆ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕು ಅಂದ್ರೆ ನಿಮಗೆ ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ಕಾನೂನು ಚೌಕಟ್ಟಲ್ಲಿ ಅಲ್ಲಿ ಹೋಗಿ. ಅಲ್ಲಿ ಹೋಗ್ಬೇಕು.
ನಿಮ್ಮ ಹತ್ರ ಏನು
ನಾವೇನು ಮಾಡ್ಲಿಕ್ಕೆ ಆಗಲ್ಲ ಅಣ್ಣ. ಈಗ ರೈಟ್ಸ್ ಇಲ್ಲ ಅದು. ಅದಕ್ಕೆ ಪ್ರೂಫ್ ಎಲ್ಲ ಬೇಕು. ಮೆಂಬರ್ಶಿಪ್ ವಜಾ ಮಾಡ್ಬೇಕು ಅಂತಂದ್ರೆ ಅದೇನೇನಾಗಿದೆ ಅನ್ನೋದಕ್ಕೆಲ್ಲ ಪ್ರೂಫ್ ಎಲ್ಲ ಬೇಕಾಗ್ತವೆ, ಅದೆಲ್ಲ ಬೇಕು. ನೀವು ಅದನ್ನ ಮೆಂಬರ್ಶಿಪ್ ವಜಾ ಮಾಡ್ಲಿಕ್ಕೆ ಇದನ್ನ ಕೊಟ್ರೆ ಅದಾಗಲ್ಲ.
ಈಗ ಅವ್ರು ನೀರ್ ಬಿಟ್ಕೊಂಡು ನನಗೆ ಏನು ಪನಿಷ್ಮೆಂಟ್ ಇಲ್ಲ.
ಬರ್ಕೊಡ್ರಿ ಎಲ್ಲ ನಂಬರ್ ಅಂತ ಬರ್ಕೊಡ್ರಿ.
ಈಗ ನೀರು
ಎಲ್ಲಾರು ಬರ್ಕೊಡ್ರಿ, ಅರ್ಜಿ ಸೈನ್ ಹಾಕಿ.
ಬಿಟ್ಕೊಂಡ್ರೆ ಪನಿಷ್ಮೆಂಟ್ ಇಲ್ಲ.
ಯಾರಿಗೆ?
ಆ ತೋಟ ನೀರು ಬಿಟ್ಕೊಂಡಿದಾರಲ್ಲ ಅಕ್ರಮವಾಗಿ ಬೇರೆಯವರು
ಅವ್ರಿಗೇನು ಪನಿಷ್ಮೆಂಟ್ ಇಲ್ಲ.
ಈಗ ಅವನಿಗೆ ಗ್ರಾಮ ಪಂಚಾಯತಿನಲ್ಲಿ ಒಂದು ದಂಡ ವಿಧಿಸೋಣ. ಅವನಿಗೆ ಸಭೆ ಕರ್ಬಿಟ್ಟು ಅವನಿಗೆ ಈ ರೀತಿ ಮಾಡಿರೋದ್ರಿಂದ ಎಷ್ಟು ದಿವಸದಿಂದ
ದಂಡ ಹಾಕಿ ಮೇಡಮ್ ಅವರೇ. ಹಾಕ್ಲೇಬೇಕು.
ಏನು ಅನ್ನೋದ್ರ ಬಗ್ಗೆ ಸಭೆನಲ್ಲಿ ಚರ್ಚೆ ಮಾಡ್ತೀವಿ. ಇವತ್ತು ಅವ್ನು ಮಾಡ್ತಾರೆ, ನಾಳೆ ಇನ್ನೊಬ್ಬ ಮಾಡ್ತಾನೆ.
ಅಲ್ಲ, ಈಗ ಹೋಗಿ ನಾನೇ ಮಾಡ್ತೀನಿ ಆ ಕೆಲಸನ. ಈಗ ಅವನಿಗೇನು ಪನಿಷ್ಮೆಂಟ್ ಆಗ್ಲಿಲ್ಲ ಅಂದ್ರೆ ನಾನು
ನೋಡಿ.
ದಂಡ ನೀವು ಹಾಕ್ಲಿಲ್ಲ ಅಂದ್ರೆ ನಾಲ್ಕು ಜನ ಇನ್ನೂ ಒಂದ್ ಜನ ಅಂಗಡಿ ಅಂತಾರೆ, ಆಡೆ ಅಂತಾರೆ.
ಅದೇ ಪನಿಷ್ಮೆಂಟ್ ಅವ್ರಿಗೆ.
ದಂಡ ನೀವು ಹಾಕ್ಲೇಬೇಕು.
ಹಾಕ್ಲಿಲ್ಲ ಅಂದ್ರೆ ನೀವು ಈಗ
ನಾವು ಕೇಳಕ್ ಹೋಗಕ್ಕೆ ನಾಲ್ಕು ಜನ ಹೋದಾಗ ಮೆಂಬರ್ ಕೇಳ್ತಾರೆ, ನೀವು ಕೇಳಕ್ಕೆ ಅಂತ ಕೇಳ್ತಾರೆ ಅಲ್ಲಿ.
ಅಲ್ಲ, ಈಗ ಮೆಂಬರ್ ಕೇಳಕ್ ಕೇಳ್ತಾರೆ, ಅವ್ರು ಕೇಳಕ್ ಹೇಳ್ತಾರೆ, ಇವ್ರು ಕೇಳಕ್ ಹೇಳ್ತಾರೆ ಅಂತ ಹೇಳಂಗಿಲ್ಲ. ನಾಳೆ ಈಗ ಇನ್ನೊಬ್ಬ ಹಾಕೊಂತಾನಪ್ಪ, ಅವ್ನು ಹೇಳ್ತಾನೆ, ಅಧ್ಯಕ್ಷರಿಗೆ ಹೇಳಿದ್ದೆ ನಾನು ಅಂದ್ಬಿಡ್ತಾನೆ.
ಅದೇ
ಹಂಗಂತ ಎಲ್ರು ಮನ್ಸಿಗೆ ಬಂದಾಗ ಮಾಡ್ಕೊಂಡು ಹೋದ್ರು ಮತ್ತೆ ಯಾಕೆ ಬೇಕು? ನಾವೆಲ್ಲ
ಸ್ಪಾಟಿಗೆ ಬರ್ತಾರಲ್ಲ ಈಗ ನೋಡಕ್ಕೆ.
ಅಲ್ಲೇ ಬರ್ತೀನಿ.
ದಂಡ ಹಾಕ್ಬೇಕು ನೀವು. ಪಂಚಾಯತ್ ಕಡೆಗೆ ದಂಡ ಹಾಕ್ಬೇಕು.
ಏ, ರಾತ್ರಿ ಎಲ್ಲ ಯಾಕ್ರೆ ಮೋಟ್ರ್ ಓಡಿಸ್ತೀರ? ಲೈಟ್ ಎಲ್ಲ
ಸ್ಟಾರ್ಟ್ ಮಾಡಬೇಕು, ಬೀಗ ಹಾಕೊಂಡೋಗಿ ಈಗ ಆಫ್ ಮಾಡ್ಬೇಕು ಅನ್ನೋದಾಗ ಬಂದು ಬೀಗ ತೆಗೆದು ಆಫ್ ಮಾಡ್ಬೇಕು. ನಾನು ಮೋಟರ್ ಸ್ಟಾರ್ಟ್ ಮಾಡನೆ, ಇನ್ನೊಬ್ನು ಮೋಟರ್ ಸ್ಟಾರ್ಟ್ ಮಾಡನೆ, ಇನ್ನೊಬ್ನು ಮೋಟರ್ ಸ್ಟಾರ್ಟ್ ಮಾಡನೆ.
ಬೆಳಗಿಂದ ಸಾಯಂಕಾಲ ತನಕ ಕರೆಂಟ್ ಬೋರ್ ಇದು ಬೀಗನೇ ಹಾಕಿರಲ್ಲ.
ಸ್ಟಾರ್ಟ್ ಮಾಡನೆ. ಇನ್ನು ನಾನು ಸ್ಟಾರ್ಟ್ ಮಾಡದೆ.
ನಾನ್ ನೋಡಿದ್ದೀನಿ.
ಅವ್ರಿಗೆ ಯಾವ ಬೇಕು, ಯಾವ ಮೋಟರ್ ಬೇಕು ಅವು ಸ್ಟಾರ್ಟ್ ಮಾಡ್ಕೊಳೋದು.
ಸುಟ್ಟು ಹೋದಾಗ ಪಂಚಾಯತಿ ಬೇಕು ರೆಡಿ ಮಾಡ್ಸಕ್ಕೆ.
ಮತ್ತೆ ಮೇಡಮ್, ಇನ್ನೊಂದು, ಆ ಬೋರಿಂದ ಕೆಳಗೊಂದು ಬೋರ್ ಐತೆ. ಆ ಬೋರಿಂದ 30 ಲೆಂತ್ ಮೋಟ್ರು. ಅದೇನಾಯ್ತು?
ಅದು ನನ್ನ ಅವಧಿದಲ್ಲ, ನನ್ನ ಪ್ರಕಾರ. ನನ್ನ ಅವಧಿದಲ್ಲ, ನನ್ನ ಪ್ರಕಾರ.
ಮಾರೊಳ್ಳೆ ಬೋರ್ ಹತ್ರ ಬಿಟ್ಟಿದ್ವಿ, ಮಾರೊಳ್ಳೆ ಬೋರ್ ಹತ್ರ ಬಿಟ್ಟಿದ್ವಿ ಅಂತ. ಮಾರೊಳ್ಳೆ ಬೋರ್ ಹತ್ರ ಹೊಸ ಬೋರ್ 30 ಲೆಂತ್ ಬಂದಿದ್ದು. ನಾ ಕಣ್ಣಾರೆ ನೋಡಿದ್ದೀನಿ.
ದಿನಾ ನೈಟ್ ನೀರ್ ಕಳ್ತನ ಮಾಡಿ ತೋಟ ಕಟ್ಟವ್ರೆ.
2-3 ದಿವಸ ಕರೆಂಟ್ ಇಲ್ಲ ನಮ್ ಕಡೆಗೆ.
ಈಗ ಅವ್ರನ್ನ ಕರ್ಸಿ ಅಂದ್ರೆ
ಮಾಮೂಲಿ ನೀರ್ ನಿಂತ ನಿಂತ ಮಳೆ ಬಂದ ನಿಲ್ತಲ್ಲ, ಆ ರೀತಿ ನೀರ್ ನಿಂತಿದ್ದು.
ನಮ್ದು ಯಾವಾಗ್ಲೂ ಆನ್ ಆಗಿದ್ರು ಮೋಟರ್ ನೀರು ಹೋಗಿ.
ಅಡಿಕೆ ಗಿಡಕ್ಕೆ ನೀರ್ ಕಟ್ಟೋದು.
ಯಾರು ದುಡ್ಡದು?
ಅದಕ್ಕೆ ನೀವು ಕರೆಸಿ ನಮ್ಮ
ನಮ್ಮ ಮುಂದೆ ಮಾತಾಡ್ರಿ.
ನೀವು ಯಾರು ನಮ್ಮನ್ನ ಕೇಳಕ್ಕೆ ನೀವು ಇಲ್ಲ ಇಲ್ಲ ಅಂತ ಹೇಳಿರಲ್ಲ, ಅದಕ್ಕೆ ನೀವು ಕರೆಸಿ ವಿಚಾರಣೆ ಮಾಡಿದ್ರೆ ಚೆನ್ನಾಗಿತ್ತು ಅಂತ.
ನೀವು ಅಲ್ಲಿ ಕೇಳೋದ್ ಬಿಟ್ಬಿಟ್ಟು ಇಲ್ಲಿ
ಇಲ್ಲಿ ಪಂಚಾಯ್ತಿಗೆ ಹೋದ್ರೆ
ಅದೆಲ್ಲ ಕೇಳಕ್ ಹೋದ್ರೆ.
ಕೇಳಕ್ ಹೋಗಿ ತಾನೆ ಅವ್ನು.
ಸ್ಪಾಟ್ ಬರ್ತಾರಂತೆ,
ಅಲ್ಲೇ ಬರ್ತಾರೆ ನಡಿ.
ಎಲ್ಲರೂ ನಡೀರಿ, ಸ್ಪಾಟ್ ನೋಡೋಣ.
ಅಲ್ಲ ಕೇಳಿ, ನೀವು ಅವ್ರನ್ನ ಅಲ್ಲ ಕೇಳಿ. ಈಗ ನಾನು ಫೋನ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಗೊತ್ತಾಯ್ತಾ? ಈಗ ಒಂದು ನಾನು ಕರೆದ ತಕ್ಷಣ ಬರ್ಬೇಕು ಅನ್ನೋ ರೂಲ್ ಇಲ್ಲ. ಇಲ್ಲದೆ ಇರೋದೆಲ್ಲ ಮಾತಾಡ್ಬೇಡಿ, ಇಲ್ಲದೆ ಇರೋದೆಲ್ಲ ಹೇಳಬೇಡಿ. ನಾನು ಇಲ್ಲದೆ ಇರೋದನ್ನೆಲ್ಲ ಕೇಳಲ್ಲ. ಈಗ ಅಧ್ಯಕ್ಷರಿಗೆ ಫೋನ್ ಮಾಡಿದೆ, ಮೇಡಮ್ ನಾನೆಲ್ಲ ಬೇರೆ ಇದೀನಿ ಅಂತ ಅಕಸ್ಮಾತ್ ಹೇಳಿದ್ರೆ ನೀವು ಬರ್ಲೇಬೇಕು ಅಂತ ಆರ್ಡರ್ ಮಾಡಂಗಿಲ್ಲ ನಾನು.
ಸರಿ ಮೇಡಮ್, ಹೊರಡಿ, ಅಲ್ಲಿಗೆ ಹೊರಡಿ ಮೇಡಮ್ ಸ್ಪಾಟಿಗೆ.
ಆಯ್ತಾ? ಅದನ್ನ ಸ್ಟೇಷನ್ ಅವ್ರು ಮಾಡ್ಕೊಂತಾರೆ. ನೀವು ಆ ಕೆಲಸ ಏನಿದ್ರೆ ನೀವು ಅಲ್ಲಿ ಮಾಡ್ಕೊಳ್ಳಿ.
ಬಿಡಿ ಬಿಡಿ, ಸ್ಪಾಟಿಗೆ ಬರ್ತಾರಂತೆ ಬಿಡಿ.
ಸ್ಪಾಟ್ ನೋಡಿ, ಸ್ಪಾಟ್ ಅಲ್ಲಿ ಏನೈತೆ ಅಂತ.
ನೀವು ಬರ್ರಿ ಅಧ್ಯಕ್ಷರೇ.
ಅಲ್ಲಿಂದ ಕಂಪ್ಲೇಂಟ್ ಮಾಡೋಣ.
ಗಿರೀಶಣ್ಣ, ಸ್ಪಾಟ್ ವಿಸಿಟ್ ಕೊಡಿ, ನೀವು ಬರ್ರಿ.
ಅಧ್ಯಕ್ಷ, ನೀವು ಬರ್ರಿ.
ಹ್ಮ್ ಇಲ್ಲಿ ಜನ ಹೇಳಿದ್ರಪ್ಪ.
ನಾವ್ ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಪ್ರಕಾಶ್.
ಹ್ಮ್.
ಜಯಪ್ರಕಾಶ್ ಕಂಪ್ನಿ ಮೆಂಬರ್ ಅಲ್ವೇನ್ರಿ?
ನಮ್ ಕ್ಲಾರ್ಕೆ ಅವ್ರು.
ನಿಮ್ ಬ್ಲಾಕ್ ಅಲ್ವೇನ್ರಿ? ನೀವು ಓಟ್ ಹಾಕಿಲ್ವ ಪ್ರಕಾಶ್?
ಕೊಟ್ಟವ್ರಪ್ಪ. ನೀನ್ ಮೆಂಬರ್ ಕೇಳಿದ್ಯಾ ಅಂತ?
ಮೆಂಬರ್.
ನಾನ್ ಹಾ.
ಬಂದವ್ರೆ, ಸ್ಪಾಟ್ ಬರ್ರಿ.
ಹ್ಮ್ ಹ್ಮ್ ಹ್ಮ್.
ಹೇಳಿ ಎಲ್ಲ ಇದು ಮಾಡಿ ಹೇಳಿರುವ ಇದು ಮಾಡ್ತಾ ಇಲ್ಲ ಅಂತ ನಾನು ಹೇಳಿ ತಿಳಿಸ್ಬೇಕಾಯ್ತು.
ಮಾಡ್ತಾರೆ, ಮಾಡೋಣ ಈಗ.
ಈಗ
ಗೊತ್ತಿದ್ಯಾ? ಸ್ಪಾಟ್ ಮಾಡೋಣ. ಆತ್ಮಜೂರಲ್ಲಿ.
ನೀವು ಅಸಹಾಯಕತೆ ತೋರಿಸ್ತಾ ಇದ್ದೀರಾ ನಮಗೆ. ಇಡೀ ಊರ ಜನ ಬಂದೈತೆ, ಅಟ್ಲೀಸ್ಟ್ ಒಂದ್ ಖರ್ಚು ಒಂದ್ ಮಾತಾಡಕ್ ಆಗ್ತಾ ಇಲ್ಲ ನಿಮ್ ಕೈಲಿ.
ನಡಿಯಪ್ಪ, ಸ್ಪಾಟ್ ಹೋಗಿ ಮಾತಾಡೋಣ.
ಸ್ಪಾಟಿ ಬರ್ತಾರಂತೆ, ಯಾಕಂದ್ರೆ ತೋಟಕ್ಕೆ ಸ್ಪಾಟಿ ಬರ್ತಾರಂತೆ.
ಸ್ಪಾಟಿಗೆ ಹೋಗೋಣಂತೆ ಅಂತ.
ಅಲ್ಲಿಗೆ ಬರ್ತೀವಿ ಅಂತ ಹೊರಟಿದ್ದಾರೆ.
ಅಲ್ಲಿಗೆ ಬರ್ತೀವಿ ಅಂತ ಅಂದ.
ಒಟ್ಟು ನಾವು ಇವತ್ತಿಂದ ನಾವು ನಾವು ಅಮಾಯಕರು.
ಸ್ಪಾಟ್ಗೆ ಎಲ್ಲಾರು ಬರ್ತೀವಲ್ಲ. ಇವಾಗ
ನೀವು ಅಸಹಾಯಕತೆ ತೋರಿಸಿ ನಾವು ಅಮಾಯಕರು ನಾವು.
ಅಮಾಯಕರು ಅಂತ ನಾವ್ ಹೇಳ್ತಾ ಇಲ್ಲ. ಸ್ಪಾಟ್ಗೆ ಬರ್ತಾ ಇದೀವಲ್ಲ, ಸ್ಪಾಟ್ ಬರಲ್ಲ ನಾವು ನೋಡಲ್ಲ. ಇದ್ ಮಾಡಲ್ಲ.
ಹೋಗಿ ನೋಡ್ಕೊಂಡು.
ಅವ್ರಿಗೆ ಓಟ್ ಹಾಕಿದೀರ ಅಂತ ಹೇಳಿ ಅವ್ರು ನಮ್ಗೆ.
ಅಲ್ಲಲ್ಲ, ನೀವು ಈಗ ಆಫೀಸಲ್ಲಿ ಆ ವಿಚಾರ ಹೇಳೋದೇ ಅಲ್ಲ, ನೀವ್ ಹೇಳೋದೇ ಅಲ್ಲ ಅದನ್ನ.
ಆಯ್ತು ಮೇಡಮ್.
ಈಗ ಪ್ರಾಬ್ಲಮ್ ತಂದಿದ್ದೀರಾ, ಸಾಲ್ವ್ ಮಾಡೋದು ನನ್ನ ಪ್ರಶ್ನೆ ಅಷ್ಟೇ. ನೀವು ಒದೆ ಕೊಟ್ಟಿದ್ದೀರಾ, ಒದೆ ತಿಂದಿರೋ, ಅದು ನಿಮ್ಮ ಅವರ ವೈಯಕ್ತಿಕ, ನೀವು ಫೇಸ್ ಮಾಡ್ಕೋಬೇಕು ಅದನ್ನ. ನಾನ್ ಬರ್ತೀನಿ, ಯಾಕೆ ಅವ್ರು ನೋಡಿಲ್ಲ? ನೀವು ಇಷ್ಟು ಜನ ಎಲ್ಲರೂ ಇದ್ದೀರಾ, ನಿಮ್ಗೆ ಪ್ರಶ್ನೆ ಮಾಡಕ್ ಆಗಿಲ್ಲ.
ಆಯ್ತು ಮೇಡಮ್, ಈಗ ಸ್ಪಾಟಿಗೆ ಬಂದು ಆಯ್ತು, ಅಲ್ಲೇ ಮಾತಾಡೋಣ.
ನಾವು ಕೊಟ್ಟಿರೋ ರಿಸೀವ್ಡ್ಗಳು ಜೆರಾಕ್ಸ್ ಮಾಡಿಸ್ತಾವ್ರೆ ಸ್ವಲ್ಪ.
ಕೊಡ್ತೀವಿ ಕೊಡ್ತೀವಿ.
ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ಪಂಚಾಯತ್ ಮೇಡಮ್ ಇದಾರೆ, ಕೇಳ್ಬೇಕು. ನಿನಗೂ ಇದಕ್ಕೂ ಸಂಬಂಧ ಇಲ್ಲ.
ನಾನು ಒಂದ್ ಹೇಳ್ತೀನಿ ಇಲ್ಲಿ. ನೀವು ಕಿತ್ತಾಡೋದಾದ್ರೆ
ನಿಮಗೂ ಇದಕ್ಕೂ ಸಂಬಂಧ ಇಲ್ಲ. ಪಂಚಾಯತ್ ಕೇಳ್ಬೇಕು, ಬಿಡ್ಬೇಕು.
ಈಗ ಕರ್ಸಿರೋದೇನಿದೆ, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋದು ನೋಡ್ಕೊಳ್ಳಿ.
ಆ ಬೆಂಡಲ್ಲಿ ನೀರು ಹೋಗ್ತಿದ್ವು. ನಾನು ನೀರು ಹಿಡ್ಕೊಂಡು ಮೇಡಮ್ 2 ಬಿಂದಿಗೆ ಒಯ್ಟ್ ಬರಕ್ ಹೋಗಿದ್ದೆ.
ಇಲ್ಲ ಅಂತಂದ್ರೆ ನೀವು
ಅಷ್ಟೊತ್ತಿಗೆ ಬೇರೆ ಯಾರು ಫೋನ್ ಮಾಡಿದಾರೆ, ವಯಸ್ಸು ಫೋನ್ ಮಾಡಿದ್ದಾರೆ. ನಾವ್ ಇವತ್ತೇನು ನೀರು ಬಿಡ್ಕೊಂಡಿಲ್ಲ. ಈ ಬೆಂಡ ನೀರು ಹಿಡ್ಕೊಂಡು ಹೋಗಿ ನಾನು ಮನೆಗೆ ಒಯ್ಟ್ ಬರಕ್ ಹೋಗಿದ್ದೆ, ಪೈಪಾಗ ಹತ್ಲಿಲ್ಲ ಅಂತ. ಅಷ್ಟೊತ್ತಿಗೆ ಅದಕ್ಕೂ ಅದಕ್ಕೂ ಕನೆಕ್ಷನ್ ಕೊಟ್ರು. ನನ್ನ ಹತ್ರ ಆ ಟೈಮಲ್ಲಿ ಮೊಬೈಲ್ ಇಲ್ಲ. ನಮ್ಮ ಮನೆ ತೋಟದೊಳಗೆ ಹೋಯ್ತು ಮೊಬೈಲ್ ತಗೊಂಡು. ಅವ್ನು ಬಸಣ್ಣನೇ ಬಂದು ಕಂಟ್ರೋಲ್ ಪೈಪ್ ಕಲೆಕ್ಷನ್ ಕೊಟ್ಟು ಕಂಟ್ರೋಲ್ ತಿರುಗಿದ್ದು. ಆ ವಿಡಿಯೋದಾಗ ನಿಮಗೆ ವಾಟ್ಸಪ್ ಹಾಕಿರಲ್ಲ, ವಿಡಿಯೋದಲ್ಲೇ ಇಟ್ಕೊಳ್ಳಿ. ಅವ್ರು ಕಂಟ್ರೋಲ್ ತಿರುಗಿರೋದು. ನಾವೇ ಇನ್ನೂ ಬರ್ತಾರೆ 1 ಗಂಟೆ 2 ಗಂಟೆ ನೀರು ಬಿಡೋವಷ್ಟು ಕೆಪಾಸಿಟಿ ದೇವ್ರು ನಮಗೆ ಕೊಟ್ಟಿದ್ದಾರೆ. ನಾನು ಹೇಳ್ತಿದ್ದೀನಲ್ಲ, ನಾನು ಹಾಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವರೇ ಬಂದು ಜೋಡಿಸಿ ಕಂಟ್ರೋಲ್ ತಿರುಗಿರೋದು. ಪುಣ್ಯಾತ್ಮ ಯಾರು ಮೇಡಮ್? ಬೇಡ, ಈಗ ನಾವು ಅರ್ಧ ಗಿಡಕ್ಕೆ ನೀರು ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ.
ಸರಿ ಮೇಡಮ್, ಇನ್ನೊಂದು, ಇವು ಅಣ್ಣ ಹೋಗ್ಬೇಕಾದ್ರೆ ಬಿಂದಿಗೆ ಹಿಡ್ಕತ್ತಿದ್ರು. ಇವು ಊರಲ್ಲೆಲ್ಲ ಬಂದಾಗ ಪೈಪಿ ಜೋಡಿಸಿದ್ರು.
ಪೈಪ್ ಜೋಡ್ಸಿರ್ಲಿಲ್ಲ.
ಇವರೇ ಇದ್ದಾರೆ ಸಾಕ್ಷಿ.
ನಾ ಪೈಪ್ ಜೋಡ್ಸಿರ್ಲಿಲ್ಲ. ನೋಡಿ, ಆ ಬಸಣ್ಣ ಕರೀರಿ, ಬಸಣ್ಣನೇ ಜೋಡಿಸಿ ಕಂಟ್ರೋಲ್
ಮೊಬೈಲಾಗೆ ತೋರ್ಸಮ್ಮಿ, ವಿಡಿಯೋನೇ ಐತಲ್ಲ,
ಕಂಟ್ರೋಲ್ ಯಾವತ್ತಿರೋದು? ಕಂಟ್ರೋಲ್ ಯಾವತ್ತಿರೋದು?
ನೋಡ್ರಿ ಅಂತ ಹೇಳಿ ನಾನು ಕಂಟ್ರೋಲ್ ತಿರುಗುತ್ತೆ ಮೇಡಮ್. ಪೈಪ್ ಲೈನ್ ಅಲ್ಲಿಗಾನ ಐತೆ, ಪೈಪ್ ನಾನು ಕಂಟ್ರೋಲ್ ತಿರುಗುತ್ತೆ ನೋಡಿ ಇಲ್ಲಿ ಅಂತವ.
ಮೇಡಮ್,
ಇವರು ಇದ್ರು.
ಅದು ಆನ್ ಮಾಡ, ನೀರ್ ಎಲ್ಲಿ? ನೀವು ಒಂದ್ ನಿಮಿಷ ಸುಮ್ಮನಿರ್ರಿ.
ಬರ್ರಿ ಮೇಡಮ್, ತೋರಿಸ್ತೀನಿ ಬರ್ರಿ. ಮೊಬೈಲ್ ಇರ್ಲಿಲ್ಲ ನಾನು ನೋಡಿ ಮೇಡಮ್, ಮತ್ತೆ ನಾನು ನೀರು ಹಿಡ್ಕೊಂತ ಇದ್ದೆ ಮೇಡಮ್. ನಾನು ಈ ಬೆಡ್ಡಲ್ಲಿ ನಾನು ನೀರು ಹಿಡ್ಕೊಂಡು ಹೋಗಿದ್ದೆ ಮೇಡಮ್. ನಾನು ಹೇಳ್ತಿರೋದು ಕೇಳಿ ಮೇಡಮ್, ಈ ಬೆಂಡಲ್ಲಿ ನೀರು ಹಿಡ್ಕೊಂಡು ನಾನು ಮನೆಗೆ ತಗೊಂಡು ಹೋಯ್ತು ಬಂದೆ.
ನಮ್ಮ ಸಾರ್ವಜನಿಕ ಇದನ್ನ ನೀವು ಗೌರ್ಮೆಂಟ್ ಆಸ್ತಿನ ನೀವು ಮುಟ್ಟಿರೋ ತಪ್ಪಲ್ವಾ?
ನಾನು ಏನು ಮುಟ್ಟಿಲ್ಲ ಮೇಡಮ್. ಆ ಬಣ್ಣನೇ ಬಂದು.
ನಾನ್ ನೀರ್ ಹಿಡ್ಕೊಳಕ್ಕೆ ನಾನು ಮಡ್ನೀರ್ ಬೇಕಾಗಿತ್ತು. ಆಂಜನೇಯ ಸ್ವಾಮಿಗೆ ಹೆಸರು ಕಾಳು ನೆನಕಕ್ಕೆ ಮಡ್ನೀರ್ ಬೇಕಾಗಿತ್ತು. ಎರಡು ಬಿಂದಿಗೆ ಹಿಡ್ಕೊಂಡೋಗಿದ್ದೆ. ನಾ ಬೆಂಡ್ ಜೋಡ್ಸಿರ್ಲಿಲ್ಲ. ಬೆಂಡ್ ಜೋಡ್ಸಿ
ಅವತ್ತಲೇ
ನಮಗೆ ದೇವರು ನಮಗೆ ಅಂತ ಬಡತನ ಕೊಟ್ಟಿಲ್ಲ ನೀರಲ್ಲಿ. ನಾವು ಇಡೀ ಅಲ್ಲ ಬೇಕಾದ್ರೆ 2 ಅವರ್ ಪಂಚಾಯತ್ಗೆ ನೀರ್ ಬಿಡೋಷ್ಟು ದೇವ್ರು ನಮಗೆ
ಈಗ ಯಾರು ಪಂಚಾಯತಿ ನೀರ್
ನಾವೇ ಹಾಕನ್ ಪೈಪ.
ಪೈಪ್ಗಳೆಲ್ಲಿದಾವೆ?
ವಿಡಿಯೋ ನೋಡಿ ಮೇಡಮ್, ಕಂಟ್ರೋಲ್ ಯಾವತ್ತಿದ್ದಾರೆ ವಿಡಿಯೋ ನೋಡಿ. ನೀನೇನು ಮಾತಾಡ್ಬೇಡ, ನಾನ್ ಮೇಡಮ್ ಹತ್ರ ಮಾತಾಡ್ತೀನಿ. ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ಅವ್ರುಂಟು ನಾವುಂಟು.
ಏ ಈಗ ಅದನ್ನೆಲ್ಲ ಡಿಸ್ಕನೆಕ್ಟ್ ಮಾಡ್ರಿ.
ಗೊತ್ತಿತ್ತಾ?
ನಾನು ಹೇಳ್ತಿದ್ದೀನಿ, ಈ ಟೀ ವ್ಯವಸ್ಥೆಗಾದ್ರೆ ನಾನು ನೀರ್ ಬಿಡಲ್ಲ.
ಬೇಡ.
ಟ್ಯಾಂಕಿಗೆ ಬಿಡ್ಬೇಕಾ ಬಿಡ್ತೀನಿ ಅಷ್ಟೇ.
ಈಗ ಸಿಸ್ಟಮಿಗೆ ಮಾತ್ರ ನೀರ್ ಬಿಡ್ಬೇಕು.
ಇದೆಲ್ಲ ಬಂದ್ ಮಾಡಿಸ್ರಿ ನೀವು.
ಸಿಸ್ಟಮಿಗೆ ಮಾತ್ರ ನೀರ್ ಬಿಡ್ಬೇಕು.
ಮೇಡಮ್, ಅಲ್ಲಿ ಸಿಸ್ಟಮ್ ಹತ್ರ ಬೆಂಡ್ ಎತ್ತುತ್ತಾರೆ. ನೈಟ್ ಎಲ್ಲ ಟ್ಯಾಂಕರ್ ತುಂಬ್ತಾರೆ. ನೈಟ್ ಎಲ್ಲ ಟ್ಯಾಂಕರ್ ತುಂಬಿ ನೀರು ಹೊಡಿತಾ ಇದ್ದಾರೆ.
ಅಲ್ಲಿ ಎತ್ತಾರೆ ಯಾರು?
ನಿನ್ನೆ ಗಲಾಟೆ ಆದಾಗ ಮುಚ್ಚಿದ್ದಾರೆ. ನಿನ್ನೆ ಗಲಾಟೆ ಆದಾಗ ಮುಚ್ಚಿದ್ದಾರೆ ಅದ.
ಅಲ್ಲಲ್ಲ, ಈಗ ಅಲ್ಲಿ ಯಾರು
ನೈಟ್ ನೈಟ್
ಆ ಟ್ಯಾಂಕರ್ ನೀರು ತಗೊಂಡೋಗಿ ನಾವು
ದೇವಸ್ಥಾನಕ್ಕೆ ನೈಟ್ ರೋಡಿಗೆ
ದೇವಸ್ಥಾನಕ್ಕೆ ಬಿಟ್ಕೊಂಡಿದೀವಿ ಆ ನೀರು.
ಅಲ್ಲಿ ಗೇಟ್ ವಾಲ್ ಕ್ಲೋಸ್ ಮಾಡು, ಇಲ್ಲಿ ಗೇಟ್ ವಾಲ್ ಕ್ಲೋಸ್ ಮಾಡು, ಸಿಸ್ಟಮಿಗೆ ನೀರ್ ಬಿಡು.
ಮೇಡಮ್, ನಮಗೆ ಈಗ ಕೆಳಗಡೆ ಎಲ್ಲರಿಗೂ ನೆಲ್ಲಿ ಹಾಕೊಟ್ಟಿದ್ದಾರೆ, ನಮಗೂ ನೆಲ್ಲಿ ಬೇಕಷ್ಟೇ.
ನೀವು ಈಗಲ್ಲ ಕಣಮ್ಮ ನಲ್ಲಿ ಬೇಕು ಅಂತ ಕೇಳೋದು, ಎಲ್ಲಾರ್ಗು ಹಾಕಿದ್ರಲ್ಲ.
ಮೇಡಮ್, ಅದು ನಮಗೆ ಬೆಂಡಿದೆ ಅಂತ ನೆಲ್ಲಿ ಹಾಕೊಟ್ಟಿಲ್ಲ ನಮಗೆ.
ಅದು ಜವಾಬ್ದಾರಿ ನಾನು
ಅಲ್ಲ, 24 ಗಂಟೆ.
ಎಲ್ಲರಿಗೂ ಯಾವಾಗ ಹಾಕೊಟ್ರು ನೀವು ಅವಾಗ ಹಾಕಿಸ್ಕೋಬೇಕು.
24 ಗಂಟೆ ನಮಗೆ ನೀರಿನ ಅವಶ್ಯಕತೆ ಇಲ್ಲ ಮೇಡಮ್.
ಯಾರಿಗೂ ಬೇಕಾಗಿಲ್ಲ 24 ಗಂಟೆ, ಯಾರಿಗೂ ಬೇಕಾಗಿಲ್ಲ ಮೇಡಮ್.
ಕರೆಂಟ್ ಇಲ್ದಿದ್ದ ನಾವು ಒಂದಿನನೂ ನಾವು ನೀರ್ ತಿರ್ಕೊಂಬರಲ್ಲ. ಕರೆಂಟ್ 2-3 ದಿನ ಹೋದ್ರೆ ನಮಗೆ ನೀರ್
ಅಲ್ಲ ರೀ, ಈಗ ಗೌರ್ಮೆಂಟ್ ಪ್ರಾಪರ್ಟಿನ, ಒಂದ್ ನಿಮಿಷ, ಗೌರ್ಮೆಂಟ್ ಪ್ರಾಪರ್ಟಿನ ನೀವು ಹೆಂಗ್ ಬೇಕಂಗ್ ಬಳಸ್ಕೋತೀರ? ಒಂದ್ ನಿಮಿಷ ತಡೀರಿ, ಯಾರು ಆಗಿರ್ಲಿ,
ನೈಟ್ 10 ಗಂಟೆವರೆಗೂ ನೀರ್ ಹಾಕೋಗ್ತವೆ ಕೇಳಿ ಮೇಡಮ್. ನೈಟ್ ಜೋಡಿಸ್ತಾರೆ. 6ಕ್ಕೆ ಆನ್ ಮಾಡ್ತಾರೆ ಮೋಟ್ರ. 10 ಗಂಟೆವರೆಗೂ ನೀರ್ ಹೋಗ್ತವೆ. ನೆಲ್ಲಿಗೆ ಎಷ್ಟು ನೀರು ಹಿಡಿಬಾರ್ದು?
ನಾವೇನಾದ್ರು ಜೋಡಿಸಿ ನಮ್ಮನ್ನು ಕೇಳ್ರಿ ಬಂದು ನೀವು.
ನೋಡ್ರಿ, 2 ಇಂಚ್ ಪೈಪ್ ಎಲ್ಲಿ ಎದ್ದಾವೆ ನೋಡ್ರಿ, 2 ಇಂಚ್
ನೆಲ್ಲಿ ಪೈಪ್ ಹೋಗ್ತವೆ,
ಅದ ಪೈಪ್ ಮುಚ್ಚಿರೋದು.
ಯಾವಾಗ ಬೇಕು ಅವಾಗ
ಅರ್ಧ ಗಂಟೆ ಬೇಕು.
ನಮಗೆ ನೆಲ್ಲಿ ಬೇಕು ಕಣಯ್ಯ. ನಾವು ಕಂದಾಯ ಕಟ್ಟಲ್ವೇನಯ್ಯ?
ಬೇಡ, ಕಟ್ಟದೆ ಬೇಡ ಬಿಡು.
ನಮಗೆ ನೆಲ್ಲಿ ಬೇಕು.
ಎಂತೆಂತ ಕೊಳ್ಳೆ ಹೊಡಿತಾರೆ,
ನಮಗೆ 24 ಗಂಟೆ ನಮ್ಮ ದನ ಕರ ಇದಾವೆ. ಅವ್ರಂಗೆ ಚಿಕ್ಕ ತೊಳ್ಕೊಳಕ್ ನೀರಿಲ್ಲ ನಮಗೆ. ಅವ್ರಂಗ್ ನಾವು ಚಿಕ್ಕ ತೊಳ್ಕೊಳಕ್ ನೀರ್ ಬೇಕಾಗಿಲ್ಲ ನಮಗೆ.
ಅರ್ಜಿ ಕೊಡ್ರಿ ನೆಲ್ಲಿಗೆ.
ನಮಗೆ ನೀರ್ ಬೇಕು.
ಅದಕ್ಕೆಲ್ಲ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಸೊ ಒಂದ್ ನಿಮಿಷ, ಅದನ್ನೇ ಮಾಡ್ಕೊಂಡು ಹೋಗೋದಲ್ಲ. ಆಯ್ತು, ನೀವೇನೇ ಮಾಡ್ಬೇಕು?
ಕುಡಿಯೋ ನೀರಿಂದ ಮೇನ್ ಪೈಪಿಗೆ 2 ಇಂಚು ಪೈಪ್ ಹಾಕಿಡೈತಿ ಅನ್ನೋದು ಇವ್ರಿಗೆ ಇದು ಇರುತ್ತೆ. ಫಸ್ಟ್ ಅಡಿಕೆ ಗಿಡ ತೋಟನಲ್ಲಿ ನಿಂತೈತಿ, ಇವ್ರು ಕೇಳಂಗಿಲ್ವಂತೆ ನಾವು.
ಗಿರೀಶಣ್ಣ ಅಧ್ಯಕ್ಷರೇ, ಅದನ್ನ ಮುಚ್ಚಿರಿ.
ಈಗ ಸಬ್ ಇನ್ಸ್ಪೆಕ್ಟರ್ಗೂ ಫೋನ್ ಮಾಡಿ ಹೇಳಿದೀನಿ ಸರ್, ಅಲ್ಲ, ಹಿಂಗಾಗಿದೆ ಅಂತ. ಸೊ ನಿಮ್ದು ವೈಯಕ್ತಿಕ ನೀವು ಅಲ್ಲಿ ತಗೊಂಡೋಗಿ, ನಾನು ಇವಾಗ ಇಲ್ಲಿ ಕುಡಿಯೋ ನೀರಿಂದು ಅಲ್ಲಿ ಮೈನ್ ಏನಿದೆಯೋ ಅಲ್ಲೇ ಡಿಸ್ಕನೆಕ್ಟ್ ಮಾಡಿಸ್ತೀನಿ. ಅಲ್ಲಿ ಕ್ಲೋಸ್, ಪ್ರಾಬ್ಲಮ್ ಸಾಲ್ವ್. ಈಗ ಅವ್ರಿಗೆ ನೀರು ಹೋಗಲ್ಲ, ಆಯ್ತಾ? ಕ್ಲಿಯರ್.
ಹೇಳ್ಬಿಡಕ್ಕಾಗಲ್ಲ.
ಅದೇ ಸರ್ ಮಾಡಬೇಡ್ರಿ ಸರ್. ಪಂಚಾಯತಿಗೆ ಒಂದು ಕಂಪ್ಲೇಂಟ್ ಬಂದಿತ್ತು. ಈ ಮನೆಯವರು ಪಬ್ಲಿಕ್ ಟಾಪ್ ಎತ್ಕೊಂಡ್ಬಿಟ್ಟು ಮನೆಗೆ ಯಾವಾಗಲೂ ನೀರು ತಗೋತಾ ಇದ್ದಾರೆ ಅಂತೇಳಿ ಇಷ್ಟು ಜನ ಪಬ್ಲಿಕ್ಕು ಅಪ್ಲಿಕೇಶನ್ ಬರೆದು ವಿತ್ ಫೋಟೋ ಸಮೇತ ಪ್ರೂಫ್ ತಗೊಂಡು ಆ ಒಂದು ಆಫೀಸಿಗೆ ಬಂದಿದ್ರು ಸರ್. ಆಫೀಸಿಗೆ ತಗೊಂಡು ಬಂದಿದ್ರು. ಸೊ ನಾನೇನು ಮಾಡಿದೆ, ಆಯಿತು ಸ್ಪಾಟಿಗೆ ಬರ್ತೀನಿ ಅಂತ ಸ್ಪಾಟಿಗೆ ಬಂದ್ವಿ ಈಗ. ಸೊ ಇವಾಗ ನಾವು ಇವ್ರಿಗೆ ಹೇಳ್ತಾ ಇರೋದು ಇಷ್ಟೇ, ಅದೇನಿದೆಯೋ ಅದನ್ನ ಡಿಸ್ಕನೆಕ್ಟ್ ಮಾಡ್ಕೊಂಬಿಡಿ, ಆಯ್ತಾ? ಸೊ ಅದನ್ನ ಡಿಸ್ಕನೆಕ್ಟ್ ಮಾಡ್ಕೊಂಬಿಡ್ರಿ. ಮತ್ತೆ ನೀರಿಂದು ಪದೇ ಪದೇ ಹೊಡ್ಕೊಳ್ಳೋದು ಮಾಡಿದಾಗ ಪೈಪ್ ಲೈನ್ ಇದ್ರೆ ಇಲ್ಲಿ ಕೆಳಗಡೆ ಮನೆಗಳಿದೆ, ಅಲ್ಲಿ ಪೈಪ್ ಲೈನ್ ಮಾಡಿದ್ದಾರೆ. ಆ ಪೈಪ್ ಲೈನ್ ಅಲ್ಲಿ ಆ ಮಾಮೂಲಿ ನೀರು ಹೋಗುತ್ತೆ. ಇವ್ರು ಏನ್ ಮಾಡಿದ್ರೆ ಸಿಸ್ಟಮ್ಗೂ ಬಂದು ಹಿಡ್ಕೊಂತ ಇಲ್ಲ, ಪಂಚಾಯತಿ ಪರ್ಮಿಷನ್ ಇಲ್ಲ. ಇವ್ರ ಪಾಡಿಗೆ ಇವ್ರು ಟೀ ಕಾಲರ್ ಎತ್ಕೊಂಡು ಡೈರೆಕ್ಟ್ ಆಗಿ
ಪಂಚಾಯತಿಂದ ಹಾಕಿರೋದು ಇದು.
ಸಾಹೇಬ್ರು ಕೇಳೋದಕ್ಕೆ ಕರೆಕ್ಟ್ ಆಗಿ ಆನ್ಸರ್ ಮಾಡಿ. ಅವ್ರು ಏನ್ ಕೇಳ್ತಾ ಇದಾರೆ?
ಗ್ರಾಮ ಪಂಚಾಯತಿ ಬೋರು ಅಲ್ಲಿಂದ ಇದೆ, ಅಲ್ಲಿಂದ ಇಲ್ಲಿ ಪೈಪ್ ಲೈನ್ ಮಾಡಿದೀವಿ ಸಿಸ್ಟಮ್ಗೆ. ಸಿಸ್ಟಮ್ ಇಂದ ಏನ್ ಮಾಡೋರೆ, ಎಕ್ಸ್ಟ್ರಾ ಪೈಪ್ ಹೊಡೆದವ್ರೆ ಇಲ್ಲಿಂದ ಏತ.
ಅಂದ್ರೆ ಕೆಳಗಡೆ ಮನೆ ಇದೆಯಲ್ಲ ಸರ್, ಅಲ್ಲಿಗೂ ನೀರು ಹೋಗ್ಬೇಕು.
ಮನೆ ಏನಿದೆಯೋ ಅಲ್ಲಿವರೆಗೂ ಹೊಡೆದಿದ್ದಾರೆ. ಮಾಡ್ಕೊಂಡು ಇವ್ರೇನು ಅಡಿಕೆ ಗಿಡದ ನೀರು ಹೊಡಿತಾರೆ ಅಂತ ಇವ್ರು ಹೇಳ್ತಾರೆ, ಇವ್ರು ಹೊಡಿತಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಜಗಳ
ಒಂದು ಸಿಸ್ಟಮ್ ಮಾತ್ರ ಹೋಗ್ಬೇಕು ಅಷ್ಟೇ ಅದು.
ಈ ಸಿಸ್ಟಮ್ ಬರುತ್ತೆ, ನೀರು ಹಿಡ್ಕೋಬೇಕು.
ಮುಂದೆ ಇಟ್ಕೋಬೋದು.
ಅಲ್ಲಿ ಮನೆಗಳಿದೆ ಸರ್, ಅಲ್ಲಿ
ಅಲ್ಲಿ ಹೋಗಲ್ಲ
ಇವ್ರು ಸಪ್ರೇಟ್ ಹಾಕೊಂಡು ಇವಾಗ ರಿಮೂವ್ ಮಾಡ್ತೀನಿ ಮೇಡಮ್.
ಇವರು
ಅಲ್ಲ ಸರ್, ಅದನ್ನ ಈಗ ಕೇಳಿ ಸರ್, ನಾನು ಹೇಳ್ತೀನಿ ಮೇಡಮ್ ಅವ್ರು ಹೇಳ್ದಂಗೆ ಈ ಸಿಸ್ಟಮ್ ಇಟ್ಟಾಗ ಒಂದು ವರ್ಷದ ದಿನ ಯಾರೂ ನೀರು ಬಿಡ್ಲಿಲ್ಲ, ಊರಿಗೆ ನೀರು ಶಾರ್ಟೇಜ್ ಬರುತ್ತೆ ಅಂತ ಹೇಳಿರು. ಅವ ನಾವು ನಮಗೆ ಬೇಕಾಗಿತ್ತಲ್ವಾ, ಸಿಸ್ಟಮ್ ಬಳಕೆಗೆ ಬೇಕಾಗುತ್ತೆ ಅಂತ ನಾವೇನ್ ಮಾಡಿವು, ನಮ್ಮ ಬೋರಲ್ಲಿ ಮಸ್ತಾಗಿ ನೀರು ಬರುತ್ತೆ ಅಂತ ಟೀ ಬೆಂಡಿಗೆ ಜೋಡಿಸ್ಕೊಂಡು ಇದಕ್ಕೆ ನಾವು ನೀರು ಬಿಟ್ಕೊಂಡು ಉಪಯೋಗಿಸ್ಕೊಂತ ಇದ್ದು. ಈಗ 2-3 ದಿನ ಕರೆಂಟ್ ಬಂದಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ದನಕರು ನೀರು ಇರ್ತವೆ, ನೀರ್ ಬೇಕು ಅಂತ ನನಗೆ ಇಟ್ಕೊಂಡು ಒಯ್ಕೊಳಕ್ಕಾಗಲ್ಲ ಅಂತೋಸ್ಕರ ಪೈಪ್ ಜೋಡಿಸ್ಕೊಂಡು ಇಟ್ಕೊಂಡಿದ್ದು ಸಹಜ ಸರ್.
ಈಗ ಆಯ್ತು, ಅದನ್ನ ರಿಮೂವ್ ಮಾಡ್ತೀರಾ? ಇದು ಏನು
ಅಲ್ಲ ಸರ್, ಈಗ ನಮಗೆ ದನ ಕರಿಗೆ ನೀರ್ ಬೇಕು.
ನಿಮ್ಗೆ ಅದು ಇದು ನಿಮ್ದಲ್ಲ ಅದು.
ಅದ ನಮ್ದು ಅಂತ ನಾವೇನ್ ಹೇಳ್ತಿಲ್ಲ.
ಮತ್ತೆ ಈಗ ಅವ್ರ ಸಿಸ್ಟಮ್ ಬಿಟ್ಟವ್ರೆ ನೀರು, ಅಲ್ಲಿಂದ ಇಟ್ಕೊಂಡ್ರೆ ಆಮೇಲೆ ಮುಂದ್ಕ ಅದೆಲ್ಲ ಬಿಟ್ಟವ್ರೆ.
ಸಿಸ್ಟಮಿಗೂ ಯಾವಾಗ್ಲೂ ನೀರ್ ಬಿಟ್ಟು ನಮಗೆ ಅವಶ್ಯಕತೆ ಇಲ್ಲ ಸರ್.
ಅದು ಬೇಡಮ್ಮ, ಈಗ ಅವ್ರು ಬಂದಿದ್ದಾರೆ.
ಈಗ ಸುಮ್ನೆ ಈಗ ಅನಾವಶ್ಯಕವಾಗಿ ಇಟ್ಕೊಂಡು ಹೆಂಗಸ್ರ ಮೇಲೆ ತಲೆ ಕೂದ್ಲಿಟ್ಕೊಂಡು ಜಗಳ ಆಡಕ್ ಬಂದ್ರೆ ನೋಡಿ ಸರ್.
ಅದಿದ್ರೆ ಅವ್ರು ಕಂಪ್ಲೇಂಟ್ ಕೊಡು.
ನೋಡಿ ಸರ್, ಎಲ್ಲ ಈ ರೀತಿ ಮಾಡಿದ್ದಾರೆ.
ಈಗ ಇದು ವೈಯಕ್ತಿಕ ನೋಡಮ್ಮ, ಕೇಳಮ್ಮ, ಇಲ್ಲಿ
ನಾವಿಬ್ರು ಗಂಡ ಹೆಂಡತಿ ಒಂಟಿ.
ಕೇಳಪ್ಪ.
ಆ ಸಾಹೇಬ್ರು ಹೇಳ್ತಾರ ಕೇಳ್ಕೊಳ್ಳಿ.
ಏಯ್ ಮಯ್ಯ,
ನೀವು ವೈಯಕ್ತಿಕ
ಸರ್, ಅದನ್ನು ಮಾಡಕ್ಕೂ ಎಷ್ಟ್ ಜನ ಇಲ್ಲ.
ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ, ಅದು ಕಂಪ್ಲೇಂಟ್ ಕೊಡ್ರಿ, ಅದೇನೈತೆ ಅದು?
ಎಲ್ಲರೂ ಸೇರಿ ಅದನ್ನು ಮಾಡಕ್ಕೂ ಎಷ್ಟ್ ಜನ ಇಲ್ಲ ಸರ್.
ಆಯ್ತು,
ಇಬ್ರು ಮೇಲೆ ಇಷ್ಟು ಜನ ಊಹೆ ಕಟ್ಕೊಂಡ್ ಬಂದಿದ್ದಾರೆ ಅಂದ್ರೆ
ಈಗ ನಾ ಹೇಳಕ್ ಕೇಳ್ತೇನೆ, ನೀನೇ ಹೇಳ್ತಿಲ್ಲ.
ಹೇಳಿ ಸರ್.
ಈಗ ಅದೇ ಇದು ಒಂದು ಕಂಪ್ಲೇಂಟ್ ಕೊಡು. ಇವಾಗ ಅದೇನೈತೆ ಅದು ಮೇಡಮ್ ಅವ್ರು ಏನ್ ಹೇಳ್ತಾರ ಅದನ್ನ ತೆಗ್ದಾಕಿ.
ಸೊ ನಮ್ ಮುಚ್ಚಾಕ್ಸಿರೋ ಪರವಾಗಿಲ್ಲ ಸರ್. ನಾನು ಇಲ್ಲಿ ಈ ಮನೆ ಹತ್ರ ಬಂದು ಈ ಸಿಸ್ಟರ್ ಹತ್ರ ನೀರ್ ಹಿಡಿಯಕ್ ಬಂದ್ರೆ ವಾಕೆ ತೋಕೆ ಮಾತಾಡ್ತಾರೆ ಸರ್.
ಅವ್ರು ಬಂದಾಗ ಅದು ಕಂಪ್ಲೇಂಟ್ ಕೊಡು.
ಯಾರಮ್ಮ ಮಾತಾಡ್ತಾರೆ
ವಾಕೆ ತೋಕೆ ಮಾತಾಡ್ತಾರೆ ಸರ್.
ನೋಡ್ರಿ, ಹಂಗೆಲ್ಲ ಮಾತಾಡಂಗಿಲ್ಲ. ಇದು ಯಾರು ನಿಮ್ ಸೊತ್ತು ಏನಲ್ಲ, ಇದು ಸರ್ಕಾರ ಸೊತ್ತು.
ಏ ಯಾಕೆ ಮಾತಾಡ್ತೀರ ಅವೆಲ್ಲ?
ನಿಮಗೆ ಬೇಕಾದ ನೀರ್ ಹಿಡ್ಕೋಬೇಕು, ಸುಮ್ನೆ ಇರ್ಬೇಕು. ಅವ್ರು ಬೇಕಾದ ನೀರ್ ಹಿಡ್ಕೊಂತಾರೆ, ಯಾಕೆ ಮಾತಾಡ್ತೀರಾ?
ನೈಟ್ ನೀರು ಬರ್ತಾರೆ, ಟ್ಯಾಂಕರ್ ಸರ್.
ಏನ್ ನಿಮ್ ಬೋರ್ಗಳಿಂದ ನೀರ್ ಬಿಡ್ತಾ ಇದ್ದೀರಾ?
ಅವಾಗಿಲ್ಲ ಯಾರು ಕೇಳೋರು ಇರ್ಲಿಲ್ವಾ?
ಎಲ್ಲ ಮನುಷ್ಯರು ಇರ್ಬೇಕು.
ಈ ಟ್ಯಾಂಕರ್ ಅಲ್ಲಿ ಇದ್ರಲ್ಲಿ ಬೆಂಡಿಗೆ ನೈಟ್
ನಾವು ಬಟ್ಟೆ ತೊಳೆದ ಅಂತಿಲ್ಲ.
ಈ ಕೇಳಮ್ಮ,
ನಾವು ಮಲಗಿದ ಮೇಲೆ ಟ್ಯಾಂಕರ್ ನಿಲ್ಸಿ ತುಂಬಿದ್ದಾರೆ.
ಆಯ್ತು, ಒಂದು ಫೋಟೋ ತಗೊಂಡು ಇವ್ರು ಕೊಡು ಪಂಚಾಯತಿಗೆ.
ನಾನು ಎಷ್ಟೋ ದಿನ ವಿಡಿಯೋ ಮಾಡಕ್ ಬಂದ ತಕ್ಷಣ ತೆಗೆದು ಕೆಳಕ್ ಇಲ್ದಿದ್ದಾರೆ ಸರ್.
ಈಗ
ಇದನ್ನೆಲ್ಲ ಯಾರು ಕೇಳಕ್ಕಿಲ್ಲ, ಯಾರು ಇರ್ಲಿಲ್ವಾ ಇಷ್ಟು ತನಕ?
ಈಗ ಈಗ ಕೂಗ ಏ ಕೇಳಮ್ಮ, ಇಲ್ಲಿ ನೀನು ಕೂಗಾಡೋದು ಬೇಡೋದು ಬೇಡ.
ನಾವು ದನ ಕರಿ ನೀರ್ ಹಿಡಿಕಣಕ್ ಮಾತ್ರ ಐತೆ
ಇಷ್ಟು ದಿವಸ ತಗಂದ ನೀನೇ ಕಂಪ್ಲೇಂಟ್ ಮಾಡಿ ಕೇಳ್ಬೋದಿತ್ತಲ್ಲಮ್ಮ ಪಂಚಾಯತಿಗೆ.
ಇವತ್ತು ನಿಂಗೆ ತೊಂದರೆ ಬಂದು ಕಂಪ್ಲೇಂಟ್ ಕೊಡು. ಈಗ ಇದನ್ನ ಅದೇನೋ ಹೇಳ್ತಾರ ಅದರ ಮಾಡಷ್ಟೇ
ನೀನೇ PDO ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ ನೀನು.
ಬಿಡು.
ನೋಡಿ ಸರ್, ಬೇಕು ಅಂತ ಅಲ್ಲಿ ಈಗ ಇಷ್ಟನಾಗ ನೀರಿದಾವೆ, ಅಲ್ಲಿ ಯಾಕೆ ಬೆಂಡ್ ಎತ್ತಬೇಕಾಗಿತ್ತು ನೋಡಿ. ಬಾರಿ ಮೇಡಮ್, ಎಂಟು ಕಪ್ ನೆನ್ನೆ ಹಾಕಿದ್ದಾರೆ.
ಇಲ್ಲಿ ಇದೆ, ಇಲ್ಲಿ ನಿಂತ್ಕೊಂಡು ಹೇಳಮ್ಮ.
ಹೇಳಿ,
ನಾನು ಅದನ್ನೇ ನಾನು ಆಲ್ರೆಡಿ ಇವನ್ನೆಲ್ಲ ಬಾರಿ.
ಅಲ್ಲಿ ಬೆಂಡೆ ಯಾಕೆ ಎತ್ತಬೇಕಾಗಿತ್ತು ಕೇಳಿ ಸರ್.
ಯಾರಮ್ಮ ಎತ್ತಿರೋದು?
ಅವರೇ ಅವನೇ ಸರ್.
ಈಗ ಅದನ್ನ ಕ್ಲೋಸ್ ಮಾಡ್ಬೇಕು ಬೆಂಡು,
ಏನ್ ಅವ್ರು ಉಪಯೋಗಿಸ್ಕೊಂತಾರ ಅವರು?
ಯಾಕೆ ಎತ್ಕೋಬೇಕಾ ಸರ್?
ಅವ್ರ ಮನೆಗೆ ಉಪಯೋಗಿಸ್ತಾರ?
ಆಯ್ತಾ? ಇಲ್ಲಿಗೂ ಕ್ಲೋಸ್ ಮಾಡ್ಬೇಕು, ಇದನ್ನು
ಮನೆಗಲ್ಲ ಸರ್, ಟ್ಯಾಂಕರಿ ತುಂಬ್ಸಕ್ಕೆ.
ಯಾಕ ಈಗ ನೀನ್ ಫೋಟೋ ಹೊಡ್ದು ಕೊಡಮ್ಮ ಅವ್ರಿಗೆ.
ಸಿಸ್ಟಮ್ ನೀರ್ ಬಿಡ್ಬೇಕು, ಕ್ಲೋಸ್ ಮಾಡ್ಬೇಕು. ಬೇಕಾದರೂ ನೀರ್
ಇವತ್ತೆಲ್ಲ ಇನ್ನೊಂದಿನ ಮಾಡ್ಲಿ.
ಊರಮ್ಮ, ಒಂದು ಫೋಟೋ ಹೊಡೆದು ಕಂಪ್ಲೇಂಟ್ ಕೊಡೋ ಅವ್ರಿಗೆ. ಈಗ ಅದೇನು ಬೇಕಾದ್ರೆ ಮಾಡ್ತೀವಿ ಮೇಡಮ್ ಅದು.
ಅದನ್ನ ಡಿಸ್ಕನೆಕ್ಟ್ ಮಾಡ್ಬೇಕು.
ಬೇಡ, ಈಗ ಸುಮ್ಮನೆ ಗಲಾಟೆ ಕಾರಣ ಆಗ್ತದೆ ಸರ್.
ನೀವೇ ಮಾಡ್ಕೋಬೇಕು.
ಸುಮ್ಮನೆ ಯಾಕೆ ಮಾಡ್ಕೊತೀರ?
ಕ್ಲೋಸ್ ಮಾಡಿ. ಸಿಸ್ಟಮ್ ನೀರ್ ಬಿಡ್ತಾರೆ, ಸಿಸ್ಟಮ್ ನೀರ್ ಹಿಡ್ಕೊಳ್ಳಿ. ಸಿಸ್ಟಮ್ ನೀರ್ ಹಿಡಿಯಕ್ ಬಂದಾಗ ಬೇರೆಯವ್ರು ಯಾರಾದ್ರೂ ಬೇರೆಯವ್ರಿಗೆ ಸಮಸ್ಯೆ ಮಾಡಿದ್ರೆ ಚೆನ್ನಾಗಿರಲ್ಲ.
ನಾನು ಸರ್ ಪೈಪ್ ಜೋಡಿಸ್ಕೊಂಡು ಅಲ್ಲಿಂದ ನೀರ್ ಇಟ್ಕೊಂತೀನಿ. ನನಗೆ ಕೈ ವಯಸ್ಸು ದನ ಕರಿ ಆಗಲ್ಲ.
ನಾನ್ ಕುಡಿಯಕ್ಕೆ ನೀರ್ ಬಿಡಲ್ಲ, ನೀವ್ ಎಲ್ಲಿ ಬೇಕಾದ್ರೂ ಕಂಪ್ಲೇಂಟ್ ಮಾಡಿ ಅಷ್ಟೇ.
ಪೈಪ್ ಜೋಡಿಸ್ಕೊಂಡು
ನೀ ಪೈಪ್ ಹಾಕೊಂಡ್ಬಿಟ್ಟು ಬೇರೆ ಏನ್ ಮಾಡ್ಬೇಕು?
ಸರ್. ನಮ್ ಬೇಕಾದ್ರೆ ನಮ್ದು ಏನಾದ್ರು ತಪ್ಪಿದ್ರೆ ಕೇಳಿ. ಇಲ್ಲಿಂದ ಬೇಕಾದ್ರೆ ನಾನು ಒಂದ್ ಇಂಚಿನ ರೋಲ್ ಐತೆ, ನಮ್ ಜೋಡಿಸ್ಕೊಂತೀನಿ, ನಾನು ಡ್ರಮ್ಗಳಿಗೆ ಇಟ್ಕೊಂತೀನಿ, ನಾನು ಬಿಟ್ಕೊಂತೀನಿ. ನನಗೆ ಬ್ಲಾಕ್ ಫ್ಲೈ ನೋವು ಸರ್, ಆಗಲ್ಲ ಸರ್.
ಹಂಗೆಲ್ಲ ಮಾಡಂಗಿಲ್ಲಮ್ಮ. ಪೈಪ್ ಎಲ್ಲ ಹಾಕೊಂಡು ರೋಲ್ ಎಲ್ಲ ಹಾಕೊಂಡು ನೀರ್ ಹಿಡ್ಕೊಳಂಗಿಲ್ಲ. ಬೇಕಾದ್ರೆ
ನನಗೆ ಅವಶ್ಯಕತೆ ಇಲ್ಲ ಮೇಡಮ್. ಅಲ್ಲ, ನಮಗೆ ಅವಶ್ಯಕತೆ ಇಲ್ಲ ಸರ್, ನೀರಿನ ಅವಶ್ಯಕತೆ ಇಲ್ಲ. 3 ದಿನ 4 ದಿನ ಕರೆಂಟ್ ಹೋಗುತ್ತಲ್ಲ, ಅವಾಗ ಮಾತ್ರ ನಮಗೆ ಅವಶ್ಯಕತೆ ನೀರಿಂದು. ಅಲ್ಲ, 4 ದಿನ 3 ದಿನ ಕರೆಂಟ್ ಟ್ಯಾಂಕಿನೇ ತೊಳೆಯಲ್ಲ ಸರ್ ಇದನ್ನ. ನೀರಿಗೆ ಅವಶ್ಯಕತೆ ಇಲ್ಲ ಅಂತ ಟ್ಯಾಂಕಿನೇ ತೊಳೆಯಲ್ಲ. ಹಿಡ್ಕೊಂಡೆಲ್ಲ ಒಡೆಯಕ್ ಬರ್ತಾರೆ ಸರ್.